ಓಹೋ, ನನ್ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಇವಳನ್ನು ಮಾಂತ್ರಿಕ ಹೊತ್ತು ಒಯ್ಯ ಮುನ್ನವೇ ನಾನು ಇವಳ ಶೀಲ ಕೆಡಿಸ್ಲೇಬೇಕು. ಆಯ್! ಲಕ್ಷ್ಮಿ ನಿಲ್ಲು.
ಯಾರವರು?
ನ- ಯಾರವರು? ನಾನು ಯಾರು ಎಂಬುದು ನಿನಗೆ ಹೇಳಿಕೊಡಿ ಪರಿ ಅವಶ್ಯಕತೆ ಇಲ್ಲ. ಬಹಳ ದಿನಗಳಿಂದ ಕಾಮದ ಕೆಂಗಿಯಾಗಿ ತೃಷ ಹಸಿವಿಗಾಗಿ ಹದಗೆಟ್ಟ ಹೋಗಿನಿ. ನಿನ್ನ ತುಂಬಿದ ಬುತ್ತಿಯನ್ನು ಉಂಡು ಉಂಡು ಹಸಿವು ನೀಗಿಸಿಕೊಳ್ಳಲು ಬಂದಿರುವೆ.
ಈ ಕಾಡಿಗೆ ನೀನೇಕೆ ಬಂದೆಯೋ ಅಧಮ? ಈ ಬುತ್ತಿ ನನ್ನ ಗಂಡನಿಗೆ ಮೀಸಲು. ಸುಮ್ಮನೆ ಇಲ್ಲಿಂದ ಹೊರಟೋಗೋ.
ಮನೆಗೆ ಬಂದ ಭಿಕ್ಷುಕಿಗೆ ಹಸಿವು ಉಂಡು ಹಸಿವು ನೀಗಿಸಿಕೊಳ್ಳದೆ ತಿರುಗಿ ಹೋಗುವನೇ ಸಾಧ್ಯವಿಲ್ಲ. ಉಂಡು ನೀಡಿಸಿಕೊಂಡು ಹೋಗುವುದೇ ಅವನ ಗುರಿ. ಯಾಕಂದ್ರೆ ಈ ಬುತ್ತಿ ನಿನ್ನ ಗಂಡಗ ಮೀಸಲಿಟ್ಟಿಲ್ಲ, ಅವನು ನಿನ್ನ ಕೊರಳಿಗೆ ತಾಳಿ ಕಟ್ಟಿಲ್ಲ. ಅದನ್ನು ನಾನೇ ಉಂಡು ಹಸಿವು ನೀಗಿಸಿಕೊಳ್ಳಲು ಬಂದಿರುವೆ.
ನನ್ನ ಗಂಡ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಆದ್ರೆ ಅವರ ಅಣ್ಣನ ಆಜ್ಞೆಗಾಗಿ ಕಾದು ನಿಂತಿದೆ. ನಿಮ್ಮ ಪಾಪದ ಕೊಡ ತುಂಬಿದ ಮೇಲೆ ನಿಮ್ಮ ಈ ಜೀವನ, ಈ ಜೀವ ಅವರ ಕೈಯಲ್ಲಿ ರಣಕಹಳೆ ಮೂಡಲೇಬೇಕು.
ಅಂತ ಯುದ್ಧೊಂದು ಪಾರಂಭ ಪಾರಂಭ ನನ್ನಿಂದ ತಯಾರಾಗುದು, ಅವರು ಎಲ್ಲಿಂದ ಊದಬೇಕು ರಣಕಾಳಿಯ ಶಬ್ದವನ್ನು? ಇವನು ಶಲಗಂತ ಮಲ್ಲ.
ಛಲದಂಕ ಮಲ್ಲ, ಛಲದಂಕ ಮಲ್ಲ ಎಂದು ನನ್ನ ಅಣ್ಣನಿಂದ ಸವಾಲಾಗಿ ತೆಗೆದುಕೊಂಡು ಸೂಳೆಯಾದ ನಿನ್ನ ತಂಗಿಯನ್ನು ಶಶಿಧರನ್ಗೆ ಮದುವೆ ಮಾಡಿ ದೇವರಂತ ದೇವರಂತ ನನ್ನ ಮಾವನಿಗೆ ಮನೆಯಿಂದ ಹೊರ ಹಾಕಿದೆಯಲ್ಲ, ನಿನಗೆ ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವೇನೋ?
ನಾಚಿಕೆ ನಾಚಿಕೆ ಎಂಬುವ ಅರ್ಥಪೂರ್ಣ ತಿಳಿದ ಮಹಾಜನಕ್ಕೆ ಏ ಲಕ್ಷ್ಮಿ, ನಾಚಿಕೆ ಎಂಬುವ ಮೂರು ಅಕ್ಷರದ ಮರ್ಮ ತಿಳಿದಿದ್ರೆ ನಾನು ಈ ಕೈಯಕ್ಕೆ ಕೈ ಈ ಕಾರ್ಯಕ್ಕೆ ಕೈ ಹಾಕ್ತಿವ್ರಲ್ಲ. ನೀನು ನಿನ್ನ ಅಣ್ಣನ ಮನೆಯ ಸೇರುವ ಮುನ್ನನೇ ನನ್ನ ಕೈ ಸೇರು, ಇಲ್ಲವಾದರೆ ಮಸಣಕ್ಕೆ ಹೋಗುವ ಹೋಗುವ ಹೂವಾಗಿ ಹೋಗುವೆ. ಬೇಗನೆ ನಿನ್ನ ಪ್ರೇಮದ ಬುತ್ತಿವನ್ನು ಬಿಚ್ಚಿ ನನ್ನನ್ನು ಸಂತೋಷ ಪಡಿಸು.
ಓಕೆ ಬ್ರದರ್, ಓಕೆ. ನಾನು ಹೇಳುವ ಈ ಮಾತನ್ನು ಕೊನೆಯದಾಗಿ ನೀವು ಕಿವಿ ಕೊಟ್ಟು ಕೇಳಿ. ನನ್ನ ಗಂಡ ಅವನಿಗೂ ಕೂಡ ಹಸಿವಾಗಿದೆ. ಹಸಿವನ್ನು ನೀಗಿಸುವುದು ಈ ಬುತ್ತಿ, ಕಾಮದ ತೃಷೆಯ ಹಸಿವನ್ನು ನೀಗಿಸುವುದು ಈ ಬುತ್ತಿ. ಈಗ ನನ್ನ ಗಂಡನಿಗೆ ಹೋಗಿ ನಾನು ಊಟ ಬಡಿಸಬೇಕು. ಅವನು ಉಂಡ ತಾಟಿನಲ್ಲೇ ನಿನಗೂ ಕೂಡ ತಂದು ಕೊಡುತ್ತೇನೆ, ತಿನ್ನು ಆ ಎಂಜಲನ್ನು.
ಏ ಲಕ್ಷ್ಮಿ, ನಿನ್ನ ಗಂಡ ಬಿಟ್ಟದೆ ಎಂದು ತಿಳೋಣ. ಏ ಹುಚ್ಚ ಎಣ್ಣೆ,
ಹೌದು ನೀಚ, ಅದರಂತೆ ಈ ದೇಹ ಕೂಡ ನನ್ನ ಗಂಡನಿಗಿಟ್ಟ ಎಂಜಲು ಎಡೆ. ಅದನ್ನು ನೀನು ಬಯಸುತ್ತಿರುವೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ಬೇವರ್ಸಿ.
ಮಾತಿಗೆ ಮಾತು ಬೆಳೆಸಿ ನನ್ನನ್ನು ಕೆರೆಸಿದ್ದೇನೆ. ಹುಚ್ಚ ಎಣ್ಣೆ, ನಾನು ನಿನ್ನ ಶೀಲ ಕೆಡಿಸಲಾರೆ ಬಿಡಲಾರೆ.
ಲೇ ಮನೆ ಮರಕ್ಕ ಮನೋಹರ, ಮತ್ತೆ ನನ್ನ ಮಡದಿ ಮೈ ಮೇಲೆ ಬಂದ್ಯಾ? ಈ ಸಲ ನಿನ್ನ ಪ್ರಾಣ ತೆಗೆಯದೇ ಬಿಡಲಾರೆ.
ಪ್ರಾಣ ಹೋಗುತ್ತ ಹೊಂಗುತ್ತದೆ ಎಂದು ಇವಳ ಸಂಘ ಬರುತ್ತಿದ್ದಿಲ್ಲ ವೀರ. ಅಂದ ನನ್ನ ಕೈ ತಪ್ಪಿಸಿ ನಿನಗೆ ಮೈ ಒಪ್ಪಿಸಿ ತಾಳಿ ಇಲ್ಲದ ಬಾಳು ಬದ ಅವಳನ್ನು ಬಾಳ ಕೊಡಲಕ್ಕೆ ಬಂದಿರುವೆ. ನೀನು ಕಣ್ಮರೆಯಾಗ ಹೋಗಿ ಇಲ್ಲಿಂದ.
ಮತ್ತವರ ಮಡದಿ ಅಂದರೆ ಬಾಜಾರದಲ್ಲಿ ಸಿಗುವ ಹಣ್ಣನ್ನೇನೋ ಬಡವ. ಇವಳು ನನ್ನ ಸೊತ್ತು. ನೀನು ಮತ್ತೆ ಮತ್ತೆ ಅದೇ ಮಾತನಾಡಿದರೆ ತಡ ಮಾಡದ ನಿನ್ನ ರುಂಡವನ್ನು ತೆಗೆದು ನಮ್ಮೂರ ಅಕ್ಷಿ ಬಾಗಿಲಿಗೆ ಕಟ್ಟಿ ಬಿಡುವೆ.
ನನ್ನ ಸಾಮರ್ಥ್ಯ ಎಂತದು ಎಂಬುದು ನಿನಗೆ ಇನ್ನೂ ತಿಳಿದಿಲ್ಲ. ನನ್ನ ಮೈಯ ಮುಟ್ಟುವ ಗಂಡಸು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಇನ್ನು ಹುಟ್ಟುವುದೂ ಇಲ್ಲ. ಬೇಗನೆ ಕೈ ಬಿಟ್ಟು ಹೋಗು ಇಲ್ಲಿಂದ.
ನನ್ನನ್ನು ಪಿಸ್ತೂಲು ತೋರಿಸಿ ಹೆದರಿಸ್ತೀಯ? ಲೇ ಹರಾಮ್ಕೋರ, ನಾನು ಎಂತವನೆಂಬುದು ನಿನಗೂ ಇನ್ನೂ ಪಕ್ಕಾ ತಿಳಿದಿಲ್ಲ. ಆ ನಿನ್ನ ಎಂ ಎಲ್ ಎ ಗೌಡ ಅಂಜದ ಗಂಡ ನಾನು. ಇದು ನಿನ್ನ ಪುಂಡಾಟಿಕೆ ಮಾತಿಗೆ ಹೆದರಿ ಕಟ್ಟಿಕೊಂಡವಳನ್ನು ಬಿಟ್ಟು ಹೋಗಲು ನಾನು ಹೇಳಿ ಕುಲದಲ್ಲಿ ಹುಟ್ಟಿಲ್ಲ, ಸಂಗೊಳ್ಳಿ ರಾಯಣ್ಣನ ಕುಲದಲ್ಲಿ ಹುಟ್ಟಿನಿ. ಸಿಂಧರ ಲಕ್ಷ್ಮಣ ಗರುಡಾಗ ಬೆಳೆದಿನಿ. ಬಾರಲೇ ಗಂಡಸರಾಗಿ ಇವಳನ್ನು ಮುಟ್ಟಲು
ಬೇಡ ಭೀಮ, ಬೇಡ, ನನ್ನನ್ನು ಮುಟ್ಟಬೇಡ, ಬಿಟ್ಟು ಬಿಡು ನನ್ನನ್ನು.
ಸಾಧ್ಯವಿಲ್ಲ. ನೀನು ಈ ಭೂಮಿ ಮೇಲೆ ಬದುಕಿರಬಾರದು. ಯಾಕಂದರೆ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈ ಹಿಡಿಸಿದೆಲ್ಲ, ಅದಕ್ಕೆ ನಾನು ಈಗ ಭೀಮನ ದುಶ್ಯಾಸನ ಎದೆ ರಕ್ತ ಕುಡಿದಂತೆ ನಾನು ನಿನ್ನ ರಕ್ತವನ್ನು ಕುಡಿಲೆ. ಈ ಆ ದುರ್ಯೋಧನನ ತೊಡೆ ಭೀಮ ಮುರಿದಂತೆ ನಾನು ನಿನ್ನ ತೊಡೆಯನ್ನು ಹೊತ್ತು ಬರೆಯಲೆ. ಇಲ್ಲ, ರಾವಣನ ಹತ್ತ ತಲೆ ಶ್ರೀರಾಮ ತೆಗೆದಂತೆ ನಾನು ನಿನ್ನ ರುಂಡವನ್ನು ಕತ್ತರಿಸಲೆ. ಹೇಳು, ಜಯ ಬಜರಂಗ ಬಲಿ.
ನಿಲ್ಲು ಬೀರ, ದಯವಿಟ್ಟು ಈ ಸಮಯದಲ್ಲಿ ಅವರಿಗೆ ಜೀವದಾನ ಮಾಡಿ.
ಲಕ್ಷ್ಮಿ, ಕೈ ಬಿಡು ಲಕ್ಷ್ಮಿ. ಎತ್ತಿದ ಕೊಡಲನ್ನು ಕೆಳಗೆ ಬಿಡೋದು ಆಗೋದಿಲ್ಲ. ಸರಿ ಹಿಂದಕ್ಕೆ.
ನೀವೀಗ ಕೈ ಹಿಂತೆಗೆದಿದ್ದರೆ ನನ್ನ ಮೇಲೆ ಆಣೆಯಾಗಿದೆ.
ಲಕ್ಷ್ಮಿ, ಎಂತವರಿಗೆ ಜೀವದಾನ ಮಾಡಿಬಿಟ್ಟೆ. ಹೋಗಲೇ ಹೋಗು, ಇದೊಂದು ಸಾರಿ ಬದುಕಿಕೋ ಹೋಗು. ಹಾ ಲಕ್ಷ್ಮಿ,
ನನ್ನ ಹೇಳಿಕೆ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ.
ಛೇ ಛೇ, ಆ ಮಾತಕ್ಕೆ ಲಕ್ಷ್ಮಿ, ನಿನ್ನಿಂದಲೇ ಎಲ್ಲ ಅಕ್ಷರ ಜ್ಞಾನವನ್ನು ಕಲಿತವನು ನಾನಲ್ಲವೇ?
ಛೇ ಛೇ, ನಿಮಗೂ ಆ ಮಾತೇಕೆ? ಕಲಿಯದವರನ್ನು ಕಲಿಸುವುದು ನಮ್ಮ ಕಲಿತವರ ಆದ ಕರ್ತವ್ಯ. ಅದನ್ನೇ ನಾನು ಮಾಡಿದ್ದೇನೆ ಅಷ್ಟೇ. ಬನ್ನಿ, ನಿಮಗೆ ತುಂಬಾ ಹಸಿವಾಗಿದೆ, ಊಟ ಮಾಡಿ ಅಂತೆ. ಅಷ್ಟೇ ಅಲ್ಲ, ಅದಕ್ಕಿಂತ ಮೇಲಾಗಿ ನಿಮ್ಮ ಕುರಿಗಳು ನಿಮ್ಮ ದಾರಿಯನ್ನು ಕಾಯ್ತವೆ. ಬನ್ನಿ, ಬೇಗ ಮನೆಗೆ ಹೋಗಿ.
ಹಾಗಾದರೆ ಅಲ್ಲಿವರೆಗೆ ಹಾಡುತ್ತ ಕುಣುತ್ತ ಹೋಗೋಣ ಬಾ.
ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು.